ದಾಳಿಂಬೆಯ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇದು ಶರೀರದಲ್ಲಿ ಮೃದುತ್ವವನ್ನ ಕ್ರಿಯಾಶೀಲಗೊಳಿಸುತ್ತೆ. ಇದು ಶೀತವೀರ್ಯನ ಅಥವಾ ಉಷ್ಣವೀರ್ಯನ ಅಂತ ನೋಡೋದಾದ್ರೆ ಇದು ಶೀತನೂ ಅಲ್ಲ ಉಷ್ಣನೂ ಅಲ್ಲ, ಅನುಷ್ಣ. ಇದರ ಒಂದು ರಸಗಳನ್ನ ನೋಡ್ತಾ ಹೋದ ಹೋಗೋದಾದ್ರೆ ಮಧುರ, ಆಮ್ಲ ಮತ್ತು ಕಷಾಯ. ವಿಸ್ಮಯಕಾರಿಯಾಗಿ ಹೃದಯದಲ್ಲಿರ್ತಕ್ಕಂಥ Blockages ಗಳು ಕೇವಲ ಒಂದು ತಿಂಗಳಲ್ಲಿ ಕಡಿಮೆ ಆಗ್ತಾ ಬರ್ತವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟೆ. ಆತ್ಮೀಯರೇ, ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ ದಾಳಿಂಬೆಯ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ದಾಳಿಂಬೆ ಹಣ್ಣಿನ ಗುಣಧರ್ಮವನ್ನು ನೋಡೋದಾದ್ರೆ ಇದು ಸ್ನಿಗ್ಧ ಗುಣಧರ್ಮವನ್ನು ಹೊಂದಿದೆ ಹಾಗೂ ಲಘು ಗುಣಧರ್ಮವನ್ನು ಹೊಂದಿದೆ. ಅಂದ್ರೆ ಸ್ನಿಗ್ಧ ಅಂದ್ರೆ ಇದು ಶರೀರದಲ್ಲಿ ಮೃದುತ್ವವನ್ನ ಕ್ರಿಯಾಶೀಲಗೊಳಿಸುತ್ತೆ. ಆಮೇಲೆ ಲಘು ಅಂದ್ರೆ ಜೀರ್ಣಿಸಿಕೊಳ್ಳಿಕ್ಕೆ ತುಂಬಾ ಸುಲಭವಾಗಿರ್ತಕ್ಕಂಥ ಒಂದು ಆಹಾರ ಅಂತ ಹೇಳ್ಬೋದು. ಹಾಗೂ ಇದರ ಗುಣಧರ್ಮವನ್ನ ನೋಡೋದಾದ್ರೆ, ಇದರ ವೀರ್ಯ ಗುಣಧರ್ಮವನ್ನು ನೋಡೋದಾದ್ರೆ ಇದು ಶೀತ ವೀರ್ಯನ ಅಥವಾ ಉಷ್ಣ ವೀರ್ಯನ ಅಂತ ನೋಡೋದಾದ್ರೆ ಇದು ಶೀತನೂ ಅಲ್ಲ ಉಷ್ಣನೂ ಅಲ್ಲ, ಅನುಷ್ಣ. ಅಂದ್ರೆ ಇದನ್ನು ತಿನ್ನೋದ್ರಿಂದ ದೇಹ ತಂಪು ಆಗೋದಿಲ್ಲ, ದೇಹ ಉಷ್ಣವೂ ಆಗೋದಿಲ್ಲ, ಸಮತೋಲನದಲ್ಲಿ ಇರ್ತದೆ. ಇದರ ಸ್ವಭಾವ ಸಮತೋಲನ. ಹಾಗೂ ಇದರ ಒಂದು ರಸಗಳನ್ನು ನೋಡ್ತಾ ಹೋದ ಹೋಗೋದಾದ್ರೆ ಮಧುರ, ಆಮ್ಲ ಮತ್ತು ಕಷಾಯ. ಮಧುರ ಅಂದ್ರೆ ಸಿಹಿ, ಆಮ್ಲ ಅಂದ್ರೆ ಹುಳಿ, ಕಷಾಯ ಅಂದ್ರೆ ಒಗರು. ಈ ರಸಗಳು ಮುಖ್ಯವಾಗಿ ನಮ್ಮಲ್ಲಿ ಏನಂತ ಹೇಳಿದ್ರೆ ಹೃದಯಕ್ಕೆ ಮತ್ತು ಒಂದು ಸ್ಥೂಲ ಶರೀರಕ್ಕೆ, ಆಮೇಲೆ ನಮ್ಮ ಕಿಡ್ನಿ, ಲಿವರ್ ಮತ್ತು ನಮ್ಮ ಕರುಳಿನ ಒಂದು ಕ್ರಿಯಾಶಕ್ತಿಗೆ ಈ ಮೂರು ರಸಗಳು ಬಹಳ ಉಪಯುಕ್ತವಾಗಿ ಕೆಲಸ ಮಾಡ್ತವೆ. ಹಾಗೆಯೇ ಇದು ಹೆಚ್ಚಾಗಿ ಬಹಳ ಪ್ರಯೋಜನಕಾರಿಯಾಗಿ ನಮ್ಮ ಶರೀರಕ್ಕೆ ಉಪಯುಕ್ತವಾದ ರೀತಿಯಲ್ಲಿ ಕೆಲಸ ಮಾಡಬೇಕಂದ್ರೆ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಮಧುರ, ತುಂಬ ಸಿಹಿ ಇರ್ತಕ್ಕಂಥ ದಾಳಿಂಬೆ ಹಣ್ಣನ್ನು ತಿನ್ನೋದು ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಸಿಹಿ ಇರ್ತಕ್ಕಂಥದ್ದು ಅದು ತ್ರಿದೋಷದ ಯಾವುದೋ ವಾತ ಪ್ರಕೃತಿ ಇರಲಿ, ಪಿತ್ತ ಪ್ರಕೃತಿ ಇರಲಿ, ಕಫ ಪ್ರಕೃತಿನೇ ಇರಲಿ, ಮೂರು ಪ್ರಕೃತಿಯವರಿಗೆ ಸೆಟ್ ಆಗುತ್ತೆ ತುಂಬ ಸಿಹಿ ಇರೋ ದಾಳಿಂಬೆ ಹಣ್ಣು ಅಂತ ಹೇಳ್ತಾರೆ. ಇದರ ಉಲ್ಲೇಖ ಎಲ್ಲಿದೆ ಅಂದ್ರೆ ಚರಕ ಸಂಹಿತೆಯಲ್ಲಿ ದಾಳಿಂಬೆ ಕುರಿತಾಗಿದೆ, ಸುಶ್ರುತ ಸಂಹಿತೆಯಲ್ಲಿ ದಾಳಿಂಬೆ ಕುರಿತಾಗಿರ್ತಕ್ಕಂಥ ವಿವರಣೆಗಳನ್ನು ಕಾಣಬಹುದು. ಭಾವಪ್ರಕಾಶ್ ನಿಘಂಟುದಲ್ಲೂ ಕೂಡ ಈ ಒಂದು ದಾಳಿಂಬೆ ಕುರಿತಾಗಿರ್ತಕ್ಕಂಥ ವಿಸ್ತೃತವಾಗಿರ್ತಕ್ಕಂಥ ವಿವರಣೆಯನ್ನು ನಾವು ಕಾಣಬಹುದು. ಹಾಗೇನೆ ಈ ಒಂದು ದಾಳಿಂಬೆಯಲ್ಲಿ ಮುಖ್ಯವಾಗಿರ್ತಕ್ಕಂಥ ಹಲವಾರು ಸ್ವಭಾವಗಳು ನೋಡಿದ್ರೆ ಇದು ಜ್ವರಜ್ಞ ಅಂತ ಹೇಳಿದ್ರೆ ಜ್ವರವನ್ನು ನಾಶ ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಹಾಗೂ ಶರೀರದಲ್ಲಿ ಇದು ಎನರ್ಜಿಯನ್ನು ಎನರ್ಜಿ ಬೂಸ್ಟ್ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಹೊಂದಿದೆ. ಎನರ್ಜಿ ಲೆವೆಲನ್ನು, ಇನ್ಸ್ಟಂಟ್ ಎನರ್ಜಿಯನ್ನು ಇನ್ಕ್ರೀಸ್ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಇದರಲ್ಲಿದೆ ಅಂತ ಹೇಳಿ ಆಯುರ್ವೇದ ಶಾಸ್ತ್ರದ ಉಲ್ಲೇಖವನ್ನು ನಾವು ಕಾಣಬಹುದು. ಬಲ್ಯ ಅಂತ ಹೇಳ್ತಾರೆ. ಹಾಗಿದ್ರೆ ಇದರ ಉಪಯೋಗವನ್ನು ನೋಡೋದಾದ್ರೆ ಒಬ್ಬ ಮನುಷ್ಯ ಒಂದ್ ದಿನಕ್ಕೆ ಒಂದರಿಂದ ಎರಡು ದಾಳಿಂಬೆಯನ್ನ ಸೇವನೆ ಮಾಡಬಹುದು, ಸಹಜ ಗಾತ್ರದಾಗಿದ್ರೆ. ತುಂಬಾ ದೊಡ್ಡದಾಗಿತ್ತು ಅಂತ ಹೇಳಿದ್ರೆ ಅದು ಒಂದು ಮಾತ್ರ ಸಾಕಾಗುತ್ತೆ. ಆದರೆ ಹೈಬ್ರಿಡ್ ಕ್ವಾಲಿಟಿ ಇರ್ತಕ್ಕಂಥದ್ದು ಬಹಳ ಅಷ್ಟೊಂದು ಉಪಯುಕ್ತ ಇಲ್ಲ. ಚೆನ್ನಾಗಿ ನಾಟಿ ದಾಳಿಂಬೆಯನ್ನು ಸೇವನೆ ಮಾಡಿದ್ರೆ ಅದರ ಪ್ರಯೋಜನಗಳು ಹತ್ತಾರಿದ್ದಾವೆ. ಅವುಗಳು ನೋಡ್ತಾ ಹೋಗೋದಾದ್ರೆ ಈ ದಾಳಿಂಬೆ ನಮ್ಮ ಹೃದಯಕ್ಕೆ ಬಹಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನ ತುಂಬುತ್ತೆ. ಇದರಲ್ಲಿ ಆಮ್ಲ ರಸ ಇದೆ, ಮಧುರ ರಸ ಇದೆ, ಕಷಾಯ ರಸ ಇದೆ. ಈ ಮೂರು ರಸಗಳು ಬೆರೆತಾಗ ಅದ್ಭುತವಾಗಿ ಹಾರ್ಟ್ ಟಾನಿಕ್ ಅಂತ ನಾವು ಹೇಳ್ಬೋದು. ಹಾಗೆ ಈ ಹೃದಯ ಸಮಸ್ಯೆ ಇರ್ತಕ್ಕಂಥವ್ರು ಇದನ್ನ ದಾಳಿಂಬೆ ತಿನ್ನೋದು, ಮತ್ತೆ ಈ ದಾಳಿಂಬೆ ಬೀಜವನ್ನ ಹಿ ಹಿಂಡಿ ರಸ ತೆಗೆದು ಒಳಗಿರೋ ಬಿಳಿ ಬೀಜ ಇರ್ತದಲ್ಲ, ಆ ಬಿಳಿ ಬೀಜ ಒಂದು ಮುಷ್ಟಿಯನ್ನ ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನು ಒಂದು ಗ್ಲಾಸಿಗೆ ರೆಡ್ಯೂಸ್ ಮಾಡಿ ಆ ಬೀಜದ ಕಷಾಯವನ್ನು ಕುಡಿಯೋದ್ರಿಂದ ವಿಸ್ಮಯಕಾರಿಯಾಗಿ ಹೃದಯದಲ್ಲಿರ್ತಕ್ಕಂಥ Blockages ಗಳು ಕೇವಲ ಒಂದು ತಿಂಗಳಲ್ಲಿ ಕಡಿಮೆ ಆಗ್ತಾ ಬರ್ತವೆ. ಒಂದ್ ಎರಡು ಮೂರು ತಿಂಗಳು ಕುಡಿದ್ರೆ ಹಲವಾರು ಜನರಿಗೆ ಆಪರೇಷನ್ ಇಲ್ದಂಗೆ ಆ ಒಂದು ಹಾರ್ಟಲ್ಲಿರ್ತಕ್ಕಂಥ Blockages ಕರಗಿರ್ತಕ್ಕಂಥ ಉದಾಹರಣೆಗಳನ್ನು ನಾವು ನೋಡಿದ್ದೇವೆ. ಬೆಳಗ್ಗೆ ದಾಳಿಂಬೆ ಕಷಾಯ ಕುಡಿಬೇಕು, ಸಾಯಂಕಾಲ ಒಂದು ವೀಳ್ಯದೆಲೆ, ಒಂದು ಚಮಚ ಚಕ್ಕೆ, ಒಂದು ಎರಡು ಚಮಚ ಅರಶಿನದ ನುಚ್ಚು, ಒಂದು ಬೆಳ್ಳುಳ್ಳಿ, ಒಂದು ಅರ್ಧ ಚಮಚ ಜೀರಿಗೆ ಪುಡಿ, ಇವೆಲ್ಲವನ್ನು ಸೇರಿಸಿ ಒಂದು ಚ ಒಂದು ಎರಡು ಚಮಚ ನಿಂಬೆಹಣ್ಣಿನ ರಸ, ಒಂದು ನಾಲ್ಕು ಚಿಟಿಕೆ ಕಾಳುಮೆಣಸು, ಇವೆಲ್ಲ ಹಾಕಿ ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಅದನ್ನು ರಾತ್ರಿ ಕುಡಿಯೋದು. ಬೆಳಗ್ಗೆ ದಾಳಿಂಬೆ ಬೀಜದ ಕಷಾಯ, ಸಾಯಂಕಾಲ ಈ ಒಂದು ಎಲ್ಲ ಮಿಶ್ರಣ ಮಾಡಿರ್ತಕ್ಕಂಥ ಕಷಾಯವನ್ನು ಕುಡಿಯೋದ್ರಿಂದ ಹೃದಯದ ಆರ್ಟ್ರಿ, ಕಾರ್ನರಿ ಆರ್ಟ್ರೀಸ್ಗಳಲ್ಲಿ ಆಗಿರ್ತಕ್ಕಂಥ Blockages ಗಳು ಬಹಳ ಬೇಗ ಗುಣ ಆಗ್ತವೆ. ಮತ್ತು ಗರ್ಭಿಣಿ ಸ್ತ್ರೀಯರಿಗೆ ದಾಳಿಂಬೆ ಬಹಳ ಒಳ್ಳೆಯದು. ದಿನಕ್ಕೊಂದು ದಾಳಿಂಬೆ ದಾಳಿಂಬೆ ತಿನ್ನೋದ್ರಿಂದ ಮಗುವಿನ ಬೆಳವಣಿಗೆ ಚೆನ್ನಾಗಾಗುತ್ತೆ. ಹಾಗೂ ತಾಯಂದರಲ್ಲಿ ಹೆಚ್ಚು ವಾಂತಿ ಆಗ್ತಾ ಇರ್ತದೆ, ತುಂಬ ಹೊಟ್ಟೆ ನೋವು ಕಾಣಿಸ್ಕೊಳ್ತಾ ಇರ್ತದೆ, ಕಾನ್ಸ್ಟಿಪೇಷನ್ ಆಗ್ತಾ ಇರ್ತದೆ. ಅಂಥ ಸಂದರ್ಭದಲ್ಲಿ ದಾಳಿಂಬೆ ಅವ್ರಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೂ ಅಜೀರ್ಣ, ಮಲಬದ್ಧತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ದಿನಕ್ಕೊಂದು ಖಾಲಿ ಹೊಟ್ಟೆಯಲ್ಲಿ, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ದಾಳಿಂಬೆ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಅಸಿಡಿಟಿ, ಮಲಬದ್ಧತೆ ಸಮಸ್ಯೆಯನ್ನು ನಾವು ದೂರ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ರಕ್ತಹೀನತೆ ಸಮಸ್ಯೆಯಿಂದ ಬಳಲ್ತಾ ಇರತಕ್ಕಂಥವ್ರು ದಾಳಿಂಬೆ ತಿನ್ನೋದು ಬಹಳ ಒಳ್ಳೆಯದು. ಯಾಕಂದ್ರೆ ಅಲ್ಲಿ ಐರನ್ ಇದೆ ಹಾಗೂ ವಿಟಮಿನ್ ಸಿ ಅಂಶನೂ ಕೂಡ ಇದೆ. ಇದು ನಮ್ಮ ರಕ್ತಹೀನತೆಯ ಸಮಸ್ಯೆಯನ್ನ ಸಂಪೂರ್ಣವಾಗಿ ದೂರ ಮಾಡತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಹಾಗೂ ದಾಳಿಂಬೆಯನ್ನ ಸೇವನೆ ಮಾಡೋದ್ರಿಂದ ಬೊಜ್ಜು, ಓವರ್ ವೇಟ್ ಅನ್ನು ಕೂಡ ಬಹಳ ಬೇಗ ಕರಗಿಸ್ಬೋದು. ಓವರ್ ವೇಟ್ ಇರ್ತಕ್ಕಂಥವ್ರು ದಾಳಿಂಬೆ ತಿನ್ನೋದ್ರಿಂದ ದಿನಕ್ಕೊಂದೆರಡು ದಾಳಿಂಬೆ ತಿನ್ನಿ, ನಿಮ್ಮ ತೂಕ ಬಹಳ ಬೇಗ ಕಡಿಮೆ ಆಗುತ್ತೆ. ಅದರ ಜೊತೆಗೆ ದಾಳಿಂಬೆ ಚರ್ಮದ ಆರೋಗ್ಯವನ್ನು ಕಾಪಾಡುತ್ತೆ, ಕಣ್ಣಿನ ಆರೋಗ್ಯಕ್ಕೆ ಬಹಳ ಒಳ್ಳೆಯದು, ಮೆದುಳು ಚುರುಕಾಗುತ್ತೆ, ಜ್ಞಾಪಕ ಶಕ್ತಿ, ಏಕಾಗ್ರತೆ ಶಕ್ತಿಯನ್ನ ಇದು ವೃದ್ಧಿ ಮಾಡುತ್ತೆ. ಹಾಗಾಗಿ ಮಕ್ಕಳಿಗೆ ದಾಳಿಂಬೆ ಕೊಡೋದು ಬಹಳ ಒಳ್ಳೆಯದು.
ಅದರ ಜೊತೆಗೆ ಇದು ಕ್ಯಾಲ್ಸಿಯಂ ಅಂಶನೂ ಕೂಡ ಇದರಲ್ಲಿ ಇರೋದ್ರಿಂದ ನಮ್ಮ ಬೋನ್ಸನ್ನು ಇದು ಸ್ಟ್ರಾಂಗ್ ಮಾಡುತ್ತೆ. ಮಸಲ್ಸ್ ಪವರನ್ನು ಕೂಡ ಇದು ಇನ್ಕ್ರೀಸ್ ಮಾಡುತ್ತೆ. ಇದರಲ್ಲಿ ಜಿಂಕು ಹಾಗೂ ಪ್ರೋಟೀನ್ ಅಂಶ ಸ್ವಲ್ಪ ಇರ್ತದೆ. ಅದ್ರ ಜೊತೆಗೆ ಇದರಲ್ಲಿರ್ತಕ್ಕಂಥ ಆ ಒಂದು ಸೂಕ್ಷ್ಮ ಪೋಷಕ ತತ್ವಗಳು, ವಿಟಮಿನ್ಸ್, ಮಿನರಲ್ಸ್ಗಳು ಮತ್ತು ಫೈಬರ್ನ ಅಂಶ ನಮ್ಮ ಮಾಂಸಖಂಡಗಳನ್ನು ಬಲಿಷ್ಠಗೊಳಿಸಿ, ನರಗಳನ್ನು ಕ್ರಿಯಾಶೀಲಗೊಳಿಸಿ ಸುಸ್ತು, ನಿಶಕ್ತಿ, ಆಯಾಸ ಇಂತಹ ಸಮಸ್ಯೆಗಳಿಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರವನ್ನು ಒದಗಿಸ್ತಕ್ಕಂಥ ಶಕ್ತಿಯನ್ನು ಇದು ಶರೀರದಲ್ಲಿ ಸೃಷ್ಟಿ ಮಾಡುತ್ತೆ. ಹಾಗೆಯೇ ದಾಳಿಂಬೆ ಹಣ್ಣನ್ನು ಸೇವನೆ ಮಾಡೋದ್ರಿಂದ BP ಮತ್ತು Diabetes ಸಮಸ್ಯೆ ಇರ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯದಾಗುತ್ತೆ. ಇದನ್ನು ಸೇವನೆ ಮಾಡೋದ್ರಿಂದ ಇದು Diabetes ಮತ್ತು BP ಸಮಸ್ಯೆನ ರಿವರ್ಸ್ ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಇದನ್ನು ನಿರಂತರವಾಗಿ ಒಂದೊಂದು ಬಾ ದಾಳಿಂಬೆ ತಿನ್ನೋದು ಬಹಳ ಒಳ್ಳೆಯದು. ಒಟ್ಟಿನಲ್ಲಿ ತ್ರಿದೋಷದ ವಿಕಾರದಿಂದ ಬರ್ತಕ್ಕಂಥ ನೂರಾರು ರೋಗಗಳನ್ನ ತಡೆಗಟ್ಟಲಿಕ್ಕೆ ದಿನಕ್ಕೊಂದು ದಾಳಿಂಬೆ ಸೀಸನ್ನಲ್ಲಿ, ದಾಳಿಂಬೆ ಸೀಸನ್ನಲ್ಲಿ ಒಂದು ಎರಡು ಮೂರು ತಿಂಗಳು ನಿರಂತರವಾಗಿ ತಿನ್ನೋದ್ರಿಂದ ಬಹಳ ಅದ್ಭುತವಾಗಿರ್ತಕ್ಕಂಥ ಲಾಭಗಳಾಗ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಶಿಬಿರ ಪ್ರತಿ ತಿಂಗಳು ನಡೀತದೆ. ಆರೋಗ್ಯವಾಗಿ ನೂರು ವರ್ಷ ಬದುಕಬೇಕಂದ್ರೆ ಯೋಗ, ಪ್ರಾಣಾಯಾಮ, ಆಹಾರ ಪದ್ಧತಿಯನ್ನು ಹೇಗೆ ಅಳವಡಿಸ್ಕೊಳ್ಬೇಕು ಅನ್ನೋ ವಿಚಾರವನ್ನು ತಿಳಿಸ್ಕೊಡ್ತೇವೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.